ಶ್ರೀ ಗಣೇಶ ಪುರಾಣ ಅಧ್ಯಾಯ 7. ಸೋಮಕಾಂತನ ಪೂರ್ವಜನ್ಮ ವೃತ್ತಾಂತ. ಆ ರಾತ್ರಿ ಕಳೆದು ಮರುದಿನ ಪ್ರಾತಃ ಕಾಲ ಭೃಗು ಋಷಿಗಳು ತಮ್ಮ ಸ್ನಾನ ಸಂಧ್ಯಾದಿ ನಿತ್ಯ ಕ್ರಿಯೆಗಳನ್ನು ಮುಗಿಸಿಕೊಂಡು ಸೋಮಕಾಂತನನ್ನು ಕರೆ ಕಳಿಸಿ ತಮ್ಮ ಸಮೀಪ ಕೂರಿಸಿಕೊಂಡು ಅವನಿಗೆ ಅವನ ಪೂರ್ವಜನ್ಮದ ಕಥೆಯನ್ನು ಹೇಳಹತ್ತಿದರು. ಪೂರ್ವದಲ್ಲಿ ವಿಂಧ್ಯ ಪರ್ವತ ಸಮೀಪದಲ್ಲಿ ಇರುವ ಕೊಲ್ಹಾರ ಹೆಸರಿನ ರಮ್ಯ ನಗರದಲ್ಲಿ ವಿದ್ರೂಪ ಎಂಬ ಹೆಸರಿನ ಒಬ್ಬ ಸಿರಿವಂತ ವೈಶ್ಯನಿದ್ದನು. ಅವನಿಗೆ ಸುಭಗ ಎಂಬ ಹೆಸರಿನ ಒಳ್ಳೆಯ ರೂಪವತಿ, ಗುಣವತಿ, ಶೀಲವಂತೆ ಮತ್ತು ಪತಿವ್ರತೆಯಾಗಿರುವ ಪತ್ನಿಯಿದ್ದಳು. ಅವರಿಗೆ ಬಹಳ ದಿನಗಳವರೆಗೆ ಮಕ್ಕಳಾಗಿದ್ದಿಲ್ಲ. ಅವರ ವೃದ್ಧಾಪ್ಯ ಕಾಲದಲ್ಲಿ ಅವರಿಗೆ ಒಬ್ಬ ಗಂಡು ಮಗು ಜನಿಸಿತು. ಗಂಡು ಮಗುವಿಗೆ ಕಾಮಂದ ಎಂಬ ನಾಮಕರಣ ಮಾಡಿದರು. ಆತನು ಅತಿ ಸುಂದರನೂ ಲಾವಣ್ಯವಂತನೂ ಆಗಿದ್ದನು. ವೃದ್ಧಾಪ್ಯ ಕಾಲದಲ್ಲಿ ಮಗ ಜನಿಸಿರುವುದರಿಂದ ಅವನಲ್ಲಿ ಬಹಳ ಮಮತ್ವ ಮಾಡುತ್ತಾ ಬೆಳೆಸಿದ್ದರು. ಅವನು ತಾರುಣ್ಯ ವಯಸ್ಸಿಗೆ ಬರಲು ಅವನಿಗೆ ಅತಿ ಲಾವಣ್ಯವತಿ ಕೂಡ ವಿವಾಹ ಮಾಡಿದರು ಮತ್ತು ಆಕೆಗೆ ಕುಟುಂಬಿನಿ ಎಂದು ಹೆಸರನ್ನಿಟ್ಟರು. ಕಾಮಂದನ ಸಹಧರ್ಮಿಣಿಯು ಬಹಳ ಪತಿವ್ರತೆಯುಳ್ಳವಳಿದ್ದಳು. ಅವಳು ದಿನವೂ ಪತಿಯ ಹೇಳಿಕೆಯಂತೆ ನಡೆಯುತ್ತಾ ದೇವಪೂಜೆ, ಅತಿಥಿ ಅಭ್ಯಾಗತರ ಪೂಜೆ ಮಾಡುತ್ತಿದ್ದಳು. ಆ ಕುಟುಂಬಿನಿಗೆ ಆಕೆಯ ಹೆಸರನ್ನು ಸಾರ್ಥಕ ಮಾಡುವುದರ ಸಲುವಾಗಿಯೋ ಏನೋ ಎಂಬಂತೆ 7 ಪುತ್ರರು ಜನಿಸಿದ್ದರು ಮತ್ತು 5 ಕನ್ಯಾರತ್ನಗಳು ಜನಿಸಿದ್ದವು. ಕೆಲವು ದಿನಗಳ ನಂತರ ಆ ವಿದ್ರೂಪ ವೈಶ್ಯನು ಮರಣ ಹೊಂದಿದನು. ಆಗ ಅವನ ಪತ್ನಿ ಸುಭಗ ಪತಿ ದೇಹದೊಂದಿಗೆ ಸಹಗಮನ ಹೋದಳು. ತಂದೆ ತಾಯಿಗಳು ಮರಣ ಹೊಂದಿದ ನಂತರ ಕಾಮಂದನ ಕೈಯಲ್ಲಿ ಎಲ್ಲ ಆಸ್ತಿ ದ್ರವ್ಯ ಬಂದವು. ಆಗ ಅವನು ದುಶ್ಚಟಗಳಿಗೆ ಬಿದ್ದು ಅವಿಚಾರದಿಂದ ಎಲ್ಲ ದ್ರವ್ಯವನ್ನು ವೆಚ್ಚ ಮಾಡಹತ್ತಿದನು. ಕುಟುಂಬಿನಿಯು ಅವನಿಗೆ ಅನೇಕ ರೀತಿ ಹೇಳಿದರೂ ಕೇಳಲಿಲ್ಲ. ಹೀಗಿರುವಾಗ ಕೆಲವೊಂದು ದಿನದ ಮೇಲೆ ಅವನಲ್ಲಿಯ ಎಲ್ಲ ದ್ರವ್ಯವೂ ಮುಗಿದು ಹೋಯಿತು. ಅವನಿಗೆ ಅನೇಕ ಕಡೆ ಸಾಲಗಳಾದವು. ಅದರಿಂದ ಅವನು ಮನೆಯನ್ನು ಮಾರುವ ಪ್ರಸಂಗ ಬಂದಿತು. ಆಗ ಅವನು ಪತ್ನಿಯನ್ನು ಹಾಗೂ ಮಕ್ಕಳನ್ನು ಅತ್ತೆಯ ಮನೆಗೆ ಕಳಿಸಿ ಮನೆಯನ್ನು ಮಾರಿಬಿಟ್ಟನು. ಆನಂತರ ಅವನು ನಗರದ ಜನರಿಗೆ ಮೋಸಪಡಿಸಿ ಹಣ ಸಂಪಾದಿಸ ಹತ್ತಿದನು. ಇದಲ್ಲದೆ ಪರಸ್ತ್ರೀಯ ಮಾನಾಪಮಾನ ಮಾಡಹತ್ತಿದನು, ಕಳವು ಮಾಡಹತ್ತಿದನು. ಇದರಿಂದ ನಗರದ ಜನರೆಲ್ಲರಿಗೂ ಹೆದರಿಕೆ ಉತ್ಪನ್ನವಾಯಿತು. ಹೇಗೆ ಹಾವನ್ನು ನೋಡಿದ ಕೂಡಲೇ ಭಯ ಉತ್ಪನ್ನವಾಗುವುದೋ ಹಾಗೆ ಮತ್ತು ಅದರ ನಾಶದ ಸಲುವಾಗಿ ಅವರ ಮನಸ್ಸಿನಲ್ಲಿ ಹೇಗೆ ವಿಚಾರ ಉತ್ಪನ್ನವಾಗುವುದೋ ಹಾಗೆಯೇ ಆ ನಗರದ ಜನರಿಗೆ ಅವನ ನಾಶದ ಸಲುವಾಗಿ ಮನಸ್ಸಿನಲ್ಲಿ ವಿಚಾರ ಉತ್ಪನ್ನವಾಯಿತು. ಆಗ ಅವರೆಲ್ಲರೂ ರಾಜನಿಗೆ ದೂರು ಕೊಟ್ಟರು. ಆಗ ರಾಜನು ತನ್ನ ಸೈನಿಕರಿಂದ ಹಿಡಿದು ತರಿಸಿ ಅವನನ್ನು ನಗರದಿಂದ ಹೊರಗೆ ಹಾಕಲು ತಿಳಿಸಿದನು. ಸೈನಿಕರು ಅವನನ್ನು ಅರಣ್ಯದಲ್ಲಿ ಒಯ್ದು ಬಿಟ್ಟರು. ಅವನು ಅರಣ್ಯದಲ್ಲಿ ಬರುವ ಹೋಗುವವರನ್ನು ಹಿಡಿದು ಅವರನ್ನು ಕೊಂದು ಅವರ ಬಳಿಯಲ್ಲಿದ್ದ ದ್ರವ್ಯದಿಂದ ಜೀವ ನಡೆಸುತ್ತಾ ಕೆಲ ದಿನಗಳಲ್ಲಿ ದೊಡ್ಡ ಸಿರಿವಂತ ಕಳ್ಳನಾದನು. ಆಗ ಅವನು ತನ್ನ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಬಂದು ಅರಣ್ಯದಲ್ಲಿ ಒಂದು ದೊಡ್ಡ ಮನೆಯನ್ನು ಕಟ್ಟಿಕೊಂಡು ಇರಹತ್ತಿದನು.
ಮತ್ತು ಅನೇಕ ಜನರನ್ನು ತನ್ನ ಕೈಕೆಳಗೆ ಇಟ್ಟುಕೊಂಡನು ಹಾಗೂ ಅವರೊಂದಿಗೆ ಊಟ ಮಾಡುತ್ತಿದ್ದನು. ಈ ಪ್ರಕಾರವಾಗಿ ಅವನು ಅನ್ಯಾಯದಿಂದ ಹಣ ಸಂಪಾದಿಸಿ ಉಪಜೀವಿಸ ಹತ್ತಿದನು. ಒಂದು ದಿವಸ ಒಬ್ಬ ವಿದ್ವಾನ್ ಬ್ರಾಹ್ಮಣನು ಅರಣ್ಯದಲ್ಲಿ ಹೋಗುತ್ತಿರಲು ಆ ಬ್ರಾಹ್ಮಣನು ಕಾಮಂದನ ಕೈಯಲ್ಲಿ ಸಿಕ್ಕನು. ಆಗ ಕಾಮಂದನು ಆ ದುರ್ಬಲವುಳ್ಳ ಬ್ರಾಹ್ಮಣನ ಕುತ್ತಿಗೆಯನ್ನು ಹಿಡಿದು ನಿಲ್ಲಿಸಿದನು. ಆ ಬ್ರಾಹ್ಮಣನಿಗೆ ಗುಣವರ್ಧನನೆಂಬ ಹೆಸರಿತ್ತು. ಈ ಕಳ್ಳನು ತನ್ನ ಪ್ರಾಣವನ್ನು ತೆಗೆದುಕೊಳ್ಳುವನೆಂದು ಆ ಬ್ರಾಹ್ಮಣನು ಅಂಜಿಕೆಯಿಂದ ಗಡಗಡ ನಡುಗ ಹತ್ತಿದನು ಹಾಗೂ ಅಂಜಿಕೆ ಸ್ವರದಿಂದ, ಹೇ ಶ್ರೇಷ್ಠನೇ, ನೀನು ದೊಡ್ಡ ಸಿರಿವಂತನಿದ್ದು ಬಡವನಾದ ನನ್ನ ಪ್ರಾಣವನ್ನು ಏಕೆ ತೆಗೆದುಕೊಳ್ಳುವೆ? ನಾನು ನಿನಗೆ ಏನು ಅನ್ಯಾಯ ಮಾಡಿರುವೆ? ನಾನು ಬಡ ಬ್ರಾಹ್ಮಣ. ಮನೆಯಲ್ಲಿ ನನ್ನ ತರುಣ ಪತ್ನಿ ಇರುವಳು. ನನ್ನ ಮೊದಲ ಪತ್ನಿ ಮರಣ ಹೊಂದಿದಳು. ಇದರಿಂದ ನನ್ನ ಧರ್ಮ ಕರ್ಮಗಳ ಆಚರಣೆಗಳು ಲೋಪವಾಗ ಹತ್ತಿದವು. ಕಾರಣ ಎರಡನೇ ಸಂಬಂಧ ಬೆಳೆಸಿದೆ. ನನ್ನ ಮರಣದಿಂದ ಆಕೆಗೆ ಎಷ್ಟು ದುಃಖವಾಗಲಿಕ್ಕಿಲ್ಲ. ನಾನಿಲ್ಲದೆ ಆಕೆಯು, ಆಕೆಯಿಲ್ಲದೆ ನನ್ನ ಜನ್ಮವೂ ವ್ಯರ್ಥವಾಗುವುದು. ನಾನು ನಿನ್ನನ್ನೇ ತಂದೆ ತಾಯಿಗಳೆಂದು ತಿಳಿಯುವೆ. ನೀನು ನನ್ನನ್ನು ನಿನ್ನ ಮಗನೆಂದು ತಿಳಿ ಮತ್ತು ನನಗೆ ಜೀವದಾನ ಮಾಡು. ಯಾರು ಪ್ರಾಣವನ್ನು ರಕ್ಷಿಸುವರೋ ಅವರಿಗೆ ಶಾಸ್ತ್ರದಲ್ಲಿ ಹೇಳಿದ ಪ್ರಕಾರ ತಂದೆ ಎಂದು ಕರೆಯಲ್ಪಡುವರು. ಇನ್ನೊಂದು ಮುಖ್ಯ ವಿಷಯವೇನೆಂದರೆ ಎಲ್ಲರೂ ಬ್ರಾಹ್ಮಣರ ಸಂರಕ್ಷಣೆ ಮಾಡಬೇಕು ಎಂದು ಧರ್ಮವಿದೆ. ಕಾರಣ ನಾನು ಬ್ರಾಹ್ಮಣನಿರುವೆ. ನೀನು ನನ್ನನ್ನು ರಕ್ಷಿಸೆಂದು ನಿನಗೆ ಶರಣು ಬಂದಿರುವೆ. ನೀನು ಒಂದು ವೇಳೆ ನನ್ನನ್ನು ವಧಿಸಿದರೆ ನಿನಗೆ ಸಹಸ್ರ ಕಲ್ಪಗಳವರೆಗೆ ನರಕವನ್ನು ಅನುಭೋಗಿಸಬೇಕಾಗುವುದು. ಆದ ಕಾರಣ ವಿಚಾರ ಮಾಡು. ನೀನು ಅನ್ಯಾಯದಿಂದ ದ್ರವ್ಯ ಸಂಚಯಿಸಿ ಕುಟುಂಬ ರಕ್ಷಣೆ ಮಾಡುತ್ತಿರುವೆ. ಆದರೆ ಈ ಪಾಪದ ಫಲವನ್ನು ನೀನೊಬ್ಬನೇ ಅನುಭವಿಸಬೇಕಾಗುವುದು ಎಂದು ನುಡಿದನು. ಅಧ್ಯಾಯ 8. ಸೋಮಕಾಂತನ ಪೂರ್ವಜನ್ಮ ಕಥೆ ಮುಂದುವರೆದುದು. ಭೃಗು ಋಷಿಯು ಸೋಮಕಾಂತನಿಗೆ ಮತ್ತೆ ಹೇಳಲು ಪ್ರಾರಂಭಿಸಿದರು. ಕಾಮಂದನಿಗೆ ಆ ಬ್ರಾಹ್ಮಣನ ಕರುಣಾವಚನವು ಕೇಳಿ ಮರುಕ ಬರಲಿಲ್ಲ. ಅನೇಕ ಪ್ರಕಾರದ ಪಾಪಗಳನ್ನು ಮಾಡಿದ ಅವನ ಮನಸ್ಸು ವಜ್ರದಂತೆ ಕಠೋರವಾಗಿದ್ದಿತು. ಆಗ ಕಾಮಂದನು, ಎಲೈ ಮೂರ್ಖ ಬ್ರಾಹ್ಮಣನೇ, ನನ್ನ ಮುಂದೆ ನಿನ್ನ ಪಾಂಡಿತ್ಯ ವ್ಯರ್ಥವು. ನನಗೆ ಉಪದೇಶಿಸುವುದೆಂದರೆ ಕಲ್ಲಿನ ಬಂಡೆಯ ಮುಂದೆ ಕುಳಿತು ಅತ್ತಂತೆಯೇ ಹಾಗೂ ಒಡಕು ಬಿಂದಿಗೆಯಲ್ಲಿ ನೀರು ತುಂಬಿದಂತೆಯೇ ಸರಿ. ಮದ್ಯಪಾನ ಮಾಡುವವನಿಗೆ ಹೇಗೆ ತತ್ವಜ್ಞಾನ ರುಚಿಸುವುದಿಲ್ಲವೋ ಅದರಂತೆ ನನ್ನ ಮುಂದೆ ನಿನ್ನ ತತ್ವಜ್ಞಾನವು ವ್ಯರ್ಥ ಎಂದು ಅನ್ನುತ್ತಾ ತನ್ನ ಖಡ್ಗದಿಂದ ಆ ಬ್ರಾಹ್ಮಣನ ರುಂಡವನ್ನು ಹಾರಿಸಿದನು. ಇದೇ ಪ್ರಕಾರವಾಗಿ ಅವನು ಸಾವಿರಾರು ಬ್ರಹ್ಮಹತ್ಯೆಯನ್ನು ಮಾಡಿದನು. ಅದರಲ್ಲಿಯ ಒಂದು ಕಥೆಯನ್ನು ನಿನಗೆ ಹೇಳುತ್ತಿರುವೆನು ಎಂದು ಭೃಗುವು ಸೋಮಕಾಂತನಿಗೆ ಹೇಳಿ ಮತ್ತೆ ಕಥೆ ಮುಂದುವರಿಸಿದನು. ಇದೇ ಪ್ರಕಾರ ಅವನು ಪಾಪಕರ್ಮ ಮಾಡುತ್ತಿರಲು ಅವನ ತಾರುಣ್ಯವು ಹೋಗಿ ವೃದ್ಧಾಪ್ಯಕಾಲ ಬಂದಿತು.
ಆಗ ಅವನಿಗೆ ಕಫ ಬೀಳಹತ್ತಿತು, ಕಣ್ಣುಗಳು ಮಂದವಾದವು, ಸೌಂದರ್ಯ ನಾಶ ಹೊಂದಿತು, ಶರೀರವು ನಡುಗಹತ್ತಿತು. ಇದರಿಂದ ಅವನ ಬಂಧು ಬಳಗವು ಅವನನ್ನು ಅನಾದರದಿಂದ ನೋಡಹತ್ತಿದರು. ಆಗ ಅವನಿಗೆ ಆ ಬ್ರಾಹ್ಮಣನ ಮಾತು ಸ್ಮರಣೆಗೆ ಬರಹತ್ತಿತು. ಆಗ ಅವನು ಅತ್ಯಂತ ಖೇದಪಟ್ಟನು ಮತ್ತು ತನ್ನ ಪಾಪನಾಶದ ಸಲುವಾಗಿ ಒಬ್ಬ ಬ್ರಾಹ್ಮಣನನ್ನು ಕರೆಸಿದನು. ಆ ಬ್ರಾಹ್ಮಣನು ಕಾಮಂದನ ಹೆದರಿಕೆಯಿಂದ ಹೆದರುತ್ತಾ ಬಂದನು. ಆಗ ಕಾಮಂದನು, ಹೇ ಬ್ರಾಹ್ಮಣ, ನಾನು ಎಲ್ಲ ಬ್ರಾಹ್ಮಣರಿಗೆ ದಾನ ಮಾಡುವವನಿದ್ದೇನೆ, ಎಲ್ಲರನ್ನೂ ಕರೆದುಕೊಂಡು ಬಾ ಎಂದನು. ಆ ಬ್ರಾಹ್ಮಣನು ಕಾಮಂದನ ಅಂಜಿಕೆಯಿಂದ ಎಲ್ಲರನ್ನೂ ಕರೆತಂದನು. ಆಗ ಕಾಮಂದನು ಆ ಎಲ್ಲ ಬ್ರಾಹ್ಮಣರಿಗೆ ಈ ರೀತಿ ವಿನಂತಿಸಲು ಆ ಎಲ್ಲ ಬ್ರಾಹ್ಮಣರು, ನಾವು ನಿನ್ನ ಕೈಯಿಂದ ದಾನ ತೆಗೆದುಕೊಂಡರೆ ನಮಗೆ ಬಹಳ ಪಾಪ ಬರುವುದು. ಇಷ್ಟೇ ಅಲ್ಲ, ನಿನ್ನ ಮುಖಾವಲೋಕನ ಮಾಡುವುದರಿಂದ ಪಾಪ ಬರುವುದು. ಕಾರಣ ನಾವು ನಿನ್ನ ಪಾಪದ ದ್ರವ್ಯವನ್ನು ಸ್ವೀಕರಿಸುವುದಿಲ್ಲ ಎಂದು ಹೇಳಿ ಹೋದರು. ಅವರು ತಮ್ಮ ತಮ್ಮ ಮನೆಗೆ ಹೋಗಿ ಪಾಪಿಯ ದರ್ಶನವಾದ್ದರಿಂದ ಮತ್ತು ಅವನ ಸಾಮೀಪ್ಯ ಇದ್ದ ಮೂಲಕ ಅವರು ತಮ್ಮ ಪಾಪನಾಶದ ಸಲುವಾಗಿ ಸಚೈಲ ಸ್ನಾನ ಮಾಡಿ ಪವಮಾನ ಸೂಕ್ತದ ಜಪ ಮಾಡಿದರು. ಕಾಮಂದನಿಗೆ ಬಹಳ ಪಶ್ಚಾತ್ತಾಪವಾಯಿತು. ಆದ ಕಾರಣ ಅವನು ಏನಾದರೂ ಪುಣ್ಯ ಕಾರ್ಯ ಮಾಡಬೇಕೆಂದು ವಿಚಾರಿಸಹತ್ತಿದನು. ಆಗ ಅವನು ಆ ಮೊದಲಿನ ಬ್ರಾಹ್ಮಣನನ್ನು ಕರೆಸಿ, ನೀವೆಲ್ಲರೂ ದಾನವನ್ನು ಸ್ವೀಕರಿಸಲು ಒಪ್ಪಲಿಲ್ಲ, ಪಾಪನಾಶದ ಸಲುವಾಗಿ ಉಪಾಯವನ್ನಾದರೂ ಹೇಳು ಎಂದು ಅಂದನು. ಆಗ ಆ ಬ್ರಾಹ್ಮಣನು, ಹೇ ಕಾಮಂದ, ಈ ಅರಣ್ಯದಲ್ಲಿ ಒಂದು ಜೀರ್ಣವಾದ ಶ್ರೀ ಗಣಪತಿ ಮಂದಿರವಿರುವುದು, ನೀನು ಅದನ್ನು ಹೊಸದಾಗಿ ನಿರ್ಮಾಣ ಮಾಡು ಎಂದು ಉಪಾಯ ಸೂಚಿಸಿದನು. ಆ ಪ್ರಕಾರ ಕಾಮಂದನು ಗುಡಿಯ ಜೀರ್ಣೋದ್ಧಾರ ಕಾರ್ಯವನ್ನು ಪ್ರಾರಂಭಿಸಿ ನವೀನ ರೀತಿಯಲ್ಲಿ ಮಂದಿರ ನಿರ್ಮಾಣಿಸಿದನು. ಆ ಮಂದಿರಕ್ಕೆ 4 ಭವ್ಯ ಮಹಾದ್ವಾರಗಳನ್ನು ಮಾಡಿಸಿದನು. ಹೂದೋಟವನ್ನು ಸುತ್ತಮುತ್ತಲು ಹಾಕಿದನು. 4 ದೊಡ್ಡ ಬಾವಿಗಳನ್ನು ಕಟ್ಟಿಸಿದನು. ಈ ರೀತಿಯಾಗಿ ಅನೇಕ ದ್ರವ್ಯ ವೆಚ್ಚ ಮಾಡಿಸಿ ಮಂದಿರ ನಿರ್ಮಾಣ ಮಾಡಿದನು. ನಂತರ ಕೆಲ ದಿನಗಳ ಮೇಲೆ ಕಾಮಂದನು ಮರಣ ಹೊಂದಿದನು. ಯಮನ ಸೇವಕನು ಅವನ ಜೀವನವನ್ನು ಒಂದು ಕಾದ ಕಬ್ಬಿಣಕ್ಕೆ ಬಿಗಿದು ಬಾರುಕೋಲಿನಿಂದ ಹೊಡೆದನು ಹಾಗೂ ಕಣ್ಣಲ್ಲಿ ಸುಡುವ ಎಣ್ಣೆಯನ್ನು ಸುರಿದನು. ಹೀಗೆ ಅನೇಕ ರೀತಿ ಶಿಕ್ಷಿಸಿ ಯಮನು ಚಿತ್ರಗುಪ್ತನನ್ನು ಕರೆದು ಅವನ ಪಾಪ ಪುಣ್ಯಗಳನ್ನು ಕೇಳಿ, ನೀನು ಮೊದಲು ಪುಣ್ಯವನ್ನು ಅನುಭವಿಸುವೆಯೋ ಅಥವಾ ಪಾಪವನ್ನು ಅನುಭವಿಸುವೆಯೋ ಎಂದು ಕೇಳಿದನು. ಆಗ ಕಾಮಂದನು, ನಾನು ಮೊದಲು ಪುಣ್ಯವನ್ನೇ ಅನುಭವಿಸುವೆನು ಎಂದು ಅಂದನು. ಆಗ ಯಮನು ಅವನನ್ನು ಸೌರಾಷ್ಟ್ರ ದೇಶದ ರಾಜನ ಪತ್ನಿ ಉದರದಲ್ಲಿ ಹಾಕಿದನು. ಹೇ ಸೋಮಕಾಂತ ಅರಸನೇ, ಪೂರ್ವದಲ್ಲಿ ಮಹಾಪಾತಕಿಯಾದ ಆ ಕಾಮಂದನೇ ನೀನಿರುವೆ ಎಂದು ಭೃಗು ಋಷಿಯು ಸೋಮಕಾಂತನಿಗೆ ಹೇಳಿದರು. ತನ್ನ ಪೂರ್ವ ಕಥೆಯನ್ನು ಕೇಳಿ ಸೋಮಕಾಂತನಿಗೆ ಮನಸ್ಸಿನಲ್ಲಿ ಸಂಶಯ ಉತ್ಪನ್ನವಾಯಿತು. ಅವನ ಮನಸ್ಸಿನಲ್ಲಿ ಸಂಶಯ ಉತ್ಪನ್ನವಾದದ್ದೇ ತಡ ಒಂದು ಚಮತ್ಕಾರವಾಯಿತು. ಏನೆಂದರೆ, ಸೋಮಕಾಂತನ ಶರೀರದಿಂದ ಅನೇಕ ಪಕ್ಷಿಗಳು ಹೊರಬಂದು ಅವನನ್ನು ತಮ್ಮ ಚುಂಚುವಿನಿಂದ ಕುಕ್ಕ ಹತ್ತಿದವು. ಆಗ ಸೋಮಕಾಂತನು ಬಾಧೆಯಿಂದ ಬಳಲ ಹತ್ತಿದನು. ಅತಿ ವಿಹ್ವಲನಾಗಿ ಋಷಿಗಳ ಪಾದಗಳಿಗೆ ಶರಣು ಹೋಗಿ, ಹೇ ಋಷಿವರ್ಯರೇ, ತಮ್ಮ ಪರಮ ಪವಿತ್ರವಾದ ಆಶ್ರಮದಲ್ಲಿ ಎಲ್ಲ ಪಕ್ಷಿಗಳು ತಮ್ಮ ಜಾತಿ ವೈರ್ಯವನ್ನು ಬಿಟ್ಟು ಪ್ರೇಮದಿಂದ ಇವೆ. ಹೀಗೆ ಇರುವ ಈ ಪಕ್ಷಿಗಳು ವ್ಯಾಧಿಯಿಂದ ಬಳಲುತ್ತಿರುವ ನನ್ನನ್ನು ಏಕೆ ಪೀಡಿಸುತ್ತಿವೆ? ದಯಾಮಯದಿಂದ ತಾವು ಈ ಕಷ್ಟದಿಂದ ನನ್ನನ್ನು ಉಳಿಸಿರಿ ಎಂದು ಬೇಡಿಕೊಂಡನು. ಇದನ್ನು ಕೇಳಿ ಭೃಗು ಋಷಿಗಳು, ಹೇ ರಾಜನೇ, ನಿನಗೆ ನನ್ನ ವಾಣಿಯಲ್ಲಿ ಸಂಶಯ ಉತ್ಪನ್ನವಾಯಿತು. ಕಾರಣ ನಿನಗೆ ತತ್ಕಾಲದಲ್ಲಿ ಈ ಫಲ ದೊರೆಯಿತು. ಹೆದರಬೇಡ, ನನ್ನ ಮೇಲೆ ವಿಶ್ವಾಸವಿಡು. ಅಂದರೆ ನಿನ್ನನ್ನು ತೊಂದರೆಗೊಳಿಸುತ್ತಿರುವ ಈ ಪಕ್ಷಿಗಳು ಇಲ್ಲದಂತಾಗುವುವು ಎಂದು ಹೇಳಿ ಹುಷ್ ಎಂದು ಪಕ್ಷಿಗಳಿಗೆ ಅನ್ನಲು ಆ ಎಲ್ಲ ಪಕ್ಷಿಗಳು ಇಲ್ಲದಂತಾದವು. ಅಧ್ಯಾಯ 9. ಶ್ರೀ ಗಣೇಶ ಪುರಾಣ ಶ್ರವಣ. ಸೂತರು ಹೇಳುತ್ತಾರೆ, ಆಮೇಲೆ ಋಷಿಗಳು ಧ್ಯಾನಸ್ಥರಾಗಿ ಕುಳಿತರು. ರಾಜನು ಪೂರ್ವದಲ್ಲಿ ಮಾಡಿದ ಕರ್ಮವನ್ನು ಪುನಃ ಅಂತರ್ದೃಷ್ಟಿಯಿಂದ ಅವಲೋಕಿಸಿದರು. ಆನಂತರ ರಾಜನಿಗೆ, ಹೇ ರಾಜ, ನೀನು ಪೂರ್ವದಲ್ಲಿ ಮಾಡಿದ ಪಾಪವು ಪರ್ವತಪ್ರಾಯವಾಗಿ ಬೆಳೆದು ನಿಂತಿದೆ. ಅದರ ನಾಶವಾಗಬೇಕಾದರೆ ನೀನು ಭಕ್ತಿಯಿಂದ ಶ್ರೀ ಗಣೇಶ ಪುರಾಣ ಮಹಾತ್ಮೆಯನ್ನು ಶ್ರವಣ ಮಾಡು. ಇಲ್ಲವಾದಲ್ಲಿ ನಿನ್ನ ಪಾಪ ನಾಶವಾಗುವುದು ಸಾಧ್ಯವೇ ಇಲ್ಲ ಎಂದು ಅಂದು, ಓಂ ಶ್ರೀ ವಿಘ್ನೇಶ್ವರಾಯ ನಮಃ, ಓಂ ಶ್ರೀ ವಿಶ್ವಚಕ್ಷುವೇ ನಮಃ, ಓಂ ಶ್ರೀ ವಿಶ್ವವರದಾಯ ನಮಃ, ಓಂ ಶ್ರೀ ಜಗತ್ಪ್ರಭುವೇ ನಮಃ, ಓಂ ಶ್ರೀ ಹಿರಣ್ಯರೂಪಾಯ ನಮಃ, ಓಂ ಶ್ರೀ ಜ್ಞಾನರೂಪಾಯ ನಮಃ, ಓಂ ಶ್ರೀ ಊರ್ಧ್ವರೇತಸೇ ನಮಃ, ಓಂ ಶ್ರೀ ಸರ್ವಾತ್ಮನೇ ನಮಃ, ಓಂ ಶ್ರೀ ಜಗನ್ಮಾಯಾಯ ನಮಃ, ಓಂ ಶ್ರೀ ಮಹಾಬಾಹವೇ ನಮಃ, ಓಂ ಶ್ರೀ ಅಮೇಯಾಯ ನಮಃ, ಓಂ ಶ್ರೀ ವೇದವೇದ್ಯಾಯ ನಮಃ, ಓಂ ಶ್ರೀ ವಿದ್ಯಾನಿಧಯೇ ನಮಃ, ಓಂ ಶ್ರೀ ಸರ್ವಜ್ಞಾಯ ನಮಃ, ಓಂ ಶ್ರೀ ಶಾಂತಾಯ ನಮಃ, ಓಂ ಶ್ರೀ ಅಮಿತ ವಿಕ್ರಮಾಯ ನಮಃ, ಓಂ ಶ್ರೀ ಮಹಾಕಾಲಾಯ ನಮಃ, ಓಂ ಶ್ರೀ ಅನಾಮಯಾಯ ನಮಃ, ಓಂ ಶ್ರೀ ಸರ್ವಗಾಯ ನಮಃ, ಓಂ ಶ್ರೀ ಗಜಾಸ್ಯಾಯ ನಮಃ, ಓಂ ಶ್ರೀ ಚಿತ್ತೇಶ್ವರಾಯ ನಮಃ, ಓಂ ಶ್ರೀ ವಿಗತಜ್ವರಾಯ ನಮಃ, ಓಂ ಶ್ರೀ ವಿಶ್ವಮೂರ್ತಯೇ ನಮಃ, ಓಂ ಶ್ರೀ ಅಮೇಯಾತ್ಮನೇ ನಮಃ, ಓಂ ಶ್ರೀ ವಿಶ್ವಾಧಾರಾಯ ನಮಃ, ಓಂ ಶ್ರೀ ಸನಾತನಾಯ ನಮಃ, ಓಂ ಶ್ರೀ ಸಾಮಗಾಯ ನಮಃ, ಓಂ ಶ್ರೀ ಪ್ರಿಯಾಯ ನಮಃ, ಓಂ ಶ್ರೀ ಮಂತ್ರಿಣೇ ನಮಃ, ಓಂ ಶ್ರೀ ಸತ್ವಾಧಾರಾಯ ನಮಃ, ಓಂ ಶ್ರೀ ಸುರಾಧೀಶಾಯ ನಮಃ, ಓಂ ಶ್ರೀ ಸಮಸ್ತ ಸಾಕ್ಷಿಣೇ ನಮಃ, ಓಂ ಶ್ರೀ ನಿರ್ದ್ವಂದ್ವಾಯ ನಮಃ, ಓಂ ಶ್ರೀ ನಿರ್ಲೋಕಾಯ ನಮಃ, ಓಂ ಶ್ರೀ ಅಮೋಘ ವಿಕ್ರಮಾಯ ನಮಃ, ಓಂ ಶ್ರೀ ನಿರ್ಮಲಾಯ ನಮಃ, ಓಂ ಶ್ರೀ ಪುಣ್ಯಾಯ ನಮಃ, ಓಂ ಶ್ರೀ ಕಾಮದಾಯ ನಮಃ, ಓಂ ಶ್ರೀ ಕಾಂತಿದಾಯ ನಮಃ, ಓಂ ಶ್ರೀ ಕಾಮರೂಪಿಣೇ ನಮಃ, ಓಂ ಶ್ರೀ ಕಾಮಪೋಷಿಣೇ ನಮಃ, ಓಂ ಶ್ರೀ ಕಮಲಾಕ್ಷಾಯ ನಮಃ, ಓಂ ಶ್ರೀ ಗಜಾನನಾಯ ನಮಃ, ಓಂ ಶ್ರೀ ಸುಮುಖಾಯ ನಮಃ, ಓಂ ಶ್ರೀ ಶರ್ಮದಾಯ ನಮಃ, ಓಂ ಶ್ರೀ ಮೂಷಕಾಧಿಪ ವಾಹನಾಯ ನಮಃ. ಓಂ ಶ್ರೀ ಶುದ್ಧಾಯ ನಮಃ. ಓಂ ಶ್ರೀ ದೀರ್ಘತುಂಡಾಯ ನಮಃ. ಓಂ ಶ್ರೀ ಪತಯೇ ನಮಃ. ಓಂ ಶ್ರೀ ಅನಂತಾಯ ನಮಃ. ಓಂ ಶ್ರೀ ಮೋಹವರ್ಜಿತಾಯ ನಮಃ. ಓಂ ಶ್ರೀ ವಕ್ರತುಂಡಾಯ ನಮಃ. ಓಂ ಶ್ರೀ ಶೂರ್ಪಕರ್ಣಾಯ ನಮಃ. ಓಂ ಶ್ರೀ ಪರಮಾಯ ನಮಃ. ಓಂ ಶ್ರೀ ಯೋಗೀಶಾಯ ನಮಃ. ಓಂ ಶ್ರೀ ಯೋಗಧಾಮ್ನೇ ನಮಃ. ಓಂ ಶ್ರೀ ಉಮಾಸುತಾಯ ನಮಃ. ಓಂ ಶ್ರೀ ಆಪದ್ಧಂತ್ರೇ ನಮಃ. ಓಂ ಶ್ರೀ ಏಕದಂತಾಯ ನಮಃ. ಓಂ ಶ್ರೀ ಮಹಾಗ್ರೀವಾಯ ನಮಃ. ಓಂ ಶ್ರೀ ಶರಣ್ಯಾಯ ನಮಃ. ಓಂ ಶ್ರೀ ಸಿದ್ಧಸೇನಾಯ ನಮಃ. ಓಂ ಶ್ರೀ ಸಿದ್ಧವೇದಾಯ ನಮಃ. ಓಂ ಶ್ರೀ ಕರುಣಾಯ ನಮಃ. ಓಂ ಶ್ರೀ ಸಿದ್ಧಯೇ ನಮಃ. ಓಂ ಶ್ರೀ ಭಗವತೆ ನಮಃ. ಓಂ ಶ್ರೀ ಅವ್ಯಗ್ರಾಯ ನಮಃ. ಓಂ ಶ್ರೀ ವಿಕಟಾಯ ನಮಃ. ಓಂ ಶ್ರೀ ಕಪಿಲಾಯ ನಮಃ. ಓಂ ಶ್ರೀ ದುಂಢಿರಾಜಾಯ ನಮಃ. ಓಂ ಶ್ರೀ ಉಗ್ರಾಯ ನಮಃ. ಓಂ ಶ್ರೀ ಭೀಮೋಧರಾಯ ನಮಃ. ಓಂ ಶ್ರೀ ಶುಭಾಯ ನಮಃ. ಓಂ ಶ್ರೀ ಗಣಾಧ್ಯಕ್ಷಾಯ ನಮಃ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗಣಾರಾಧ್ಯಾಯ ನಮಃ. ಓಂ ಶ್ರೀ ಗಣಾನಾಯಕಾಯ ನಮಃ. ಓಂ ಶ್ರೀ ಜ್ಯೋತಿಸ್ವರೂಪಾಯ ನಮಃ. ಓಂ ಶ್ರೀ ಭೂತಾತ್ಮನೇ ನಮಃ. ಓಂ ಶ್ರೀ ಧೂಮ್ರಕೇತವೇ ನಮಃ. ಓಂ ಶ್ರೀ ಅನುಕೂಲಾಯ ನಮಃ. ಓಂ ಶ್ರೀ ಕುಮಾರಗುರವೇ ನಮಃ. ಓಂ ಶ್ರೀ ಆನಂದಾಯ ನಮಃ. ಓಂ ಶ್ರೀ ಹೇರಂಭಾಯ ನಮಃ. ಓಂ ಶ್ರೀ ವೇದಸ್ತುತಾಯ ನಮಃ. ಓಂ ಶ್ರೀ ನಾಗಯಜ್ಞೋಪವೀತಿನೇ ನಮಃ. ಓಂ ಶ್ರೀ ದುರ್ಧರ್ಷಾಯ ನಮಃ. ಓಂ ಶ್ರೀ ಬಾಲದುರ್ವಾಂಕುರಪ್ರಿಯಾಯ ನಮಃ. ಓಂ ಶ್ರೀ ಬಾಲಚಂದ್ರಾಯ ನಮಃ. ಓಂ ಶ್ರೀ ವಿಶ್ವಧಾತ್ರೇ ನಮಃ. ಓಂ ಶ್ರೀ ಶಿವಪುತ್ರಾಯ ನಮಃ. ಓಂ ಶ್ರೀ ವಿನಾಯಕಾಯ ನಮಃ. ಓಂ ಶ್ರೀ ಲೀಲಾಸೇವಿತಾಯ ನಮಃ. ಓಂ ಶ್ರೀ ಪೂರ್ಣಾಯ ನಮಃ. ಓಂ ಶ್ರೀ ಪರಮಸುಂದರಾಯ ನಮಃ. ಓಂ ಶ್ರೀ ವಿಘ್ನಾಂತಕಾಯ ನಮಃ. ಓಂ ಶ್ರೀ ಸಿಂಧೂರವದನಾಯ ನಮಃ. ಓಂ ಶ್ರೀ ನಿತ್ಯಾಯ ನಮಃ. ಓಂ ಶ್ರೀ ವಿಭವೇ ನಮಃ. ಓಂ ಶ್ರೀ ಪ್ರಥಮ ಪೂಜಿತಾಯ ನಮಃ. ಓಂ ಶ್ರೀ ದಿವ್ಯಪಾದಾಬ್ಜಾಯ ನಮಃ. ಓಂ ಶ್ರೀ ಭಕ್ತಮಂದರಾಯ ನಮಃ. ಓಂ ಶ್ರೀ ಶೂರಮಹಾಯ ನಮಃ. ಓಂ ಶ್ರೀ ರತ್ನಸಿಂಹಾಸನಾಯ ನಮಃ. ಓಂ ಶ್ರೀ ಮಣಿಕುಂಡಲಮಂಡಿತಾಯ ನಮಃ. ಓಂ ಶ್ರೀ ಭಕ್ತಕಲ್ಯಾಣಾಯ ನಮಃ. ಓಂ ಶ್ರೀ ಅಮೇಯಾಯ ನಮಃ. ಓಂ ಶ್ರೀ ಕಲ್ಯಾಣಗುರವೇ ನಮಃ. ಓಂ ಶ್ರೀ ಸಹಸ್ರಶೀರ್ಣೇ ನಮಃ. ಓಂ ಶ್ರೀ ಮಹಾಗಣಪತಯೇ ನಮಃ. ಗಣಪತಿಯ ಅಷ್ಟೋತ್ತರ ಶತನಾಮಗಳಿಂದ ಅಭಿಮಂತ್ರಣ ಮಾಡಿ ಆ ಜಲವನ್ನು ರಾಜನ ಮೈಯಲ್ಲಿ ಸಿಂಪಡಿಸಿದರು. ಆ ಜಲವು ರಾಜನ ಮೈ ಮೇಲೆ ಬೀಳುವುದೇ ತಡ, ರಾಜನ ಮೂಗಿನಿಂದ ಒಬ್ಬ ಅತ್ಯಂತ ಸಣ್ಣ ಪುರುಷನು ಹೊರಬಿದ್ದನು ಮತ್ತು ಅವನು ನೋಡು ನೋಡುವಷ್ಟರಲ್ಲಿ ಕ್ಷಣ ಕ್ಷಣದೊಳಗೆ ಬೆಳೆಯುತ್ತಾ ನಡೆದನು. ಸ್ವಲ್ಪ ಸಮಯದಲ್ಲಿ ಅವನು ಅತಿಶಯ ಬೆಳೆದನು. ಅವನ ಕಣ್ಣುಗಳು ಕೆಂಪೇರಿದ್ದವು ಹಾಗೂ ಅವನ ಅಗಲವಾದ ಮುಖದಿಂದ ಉದ್ದವಾದ ನಾಲಗೆಯು ಹೊರಬಿದ್ದಿತು. ಅವನ ಶರೀರ ಬಣ್ಣವು ಇದ್ದಲಿಯನ್ನೇ ನಾಚಿಸುವಷ್ಟು ಕಪ್ಪಾಗಿತ್ತು.
ಕೆಲವು ಸಮಯದಲ್ಲಿ ಅವನ ಮುಖದಿಂದ ಅಗ್ನಿಜ್ವಾಲೆಯು ಹೊರಬರುತ್ತಿತ್ತು. ಮತ್ತೆ ಕೆಲ ಸಮಯದಲ್ಲಿ ರಕ್ತ, ಕೀವು ಮುಂತಾದ ಹೊಲಸು ಪದಾರ್ಥಗಳು ಹೊರಬೀಳುತ್ತಿದ್ದವು. ಅವನು ಕರಕರ ಹಲ್ಲು ಕಡಿಯುತ್ತಾ ನಿಂತಿದ್ದನು. ಈ ಪ್ರಕಾರ ಇರುವ ಭಯಂಕರ ಪುರುಷನನ್ನು ನೋಡಿ ಆಶ್ರಮದ ಜನರು ಹೌಹಾರಿದರು. ಆಗ ಭೃಗು ಋಷಿಗಳು, ನೀನು ಯಾರು ಎಂದು ಕೇಳಿದರು. ಆಗ ಅದು, ಪ್ರತ್ಯೇಕ ಪ್ರಾಣಿಯ ಶರೀರದಲ್ಲಿ ವಾಸಿಸುವ ಪಾಪ ಪುರುಷನು ನಾನು. ನಿಮ್ಮ ಮಂತ್ರ ಪ್ರಭಾವದಿಂದ ನಾನು ರಾಜನ ದೇಹದಿಂದ ಹೊರಬಂದಿರುವೆ. ಈಗ ನನಗೆ ಬಹಳ ಹಸಿವೆಯಾಗಿದೆ. ನಾನು ಏನು ತಿನ್ನಲಿ? ಈಗ ನೀವು ಏನನ್ನೂ ತಿನ್ನಲು ಕೊಡದಿದ್ದರೆ ಈ ಆಶ್ರಮದಲ್ಲಿರುವ ಜನರನ್ನು ಮತ್ತು ಸೋಮಕಾಂತ ರಾಜನನ್ನು ತಿನ್ನುವೆ. ಮತ್ತು ನೀವು ನನ್ನನ್ನು ರಾಜನ ಶರೀರದಿಂದ ಹೊರತಂದಿರುವುದರಿಂದ ನನಗೆ ವಾಸಿಸಲು ಒಂದು ಸ್ಥಳವನ್ನು ತೋರಿಸಿರಿ ಎಂದು ನುಡಿದನು. ಆಗ ಋಷಿಗಳು, ಎಲೈ ಪಾಪಿ ಪುರುಷನೇ, ಇಲ್ಲಿ ಕಾಣುವ ಮಾವಿನ ಗಿಡದ ಕೆಳಗೆ ಹೋಗಿ ಕುಳಿತು ಉದುರಿ ಬೀಳುವ ಎಲೆಗಳನ್ನು ತಿನ್ನು ಎಂದು ಅಂದರು. ಮತ್ತೆ ಸೂತರು ಅನ್ನುತ್ತಾರೆ, ಆ ಪಾಪಿ ಪುರುಷನು ಋಷಿಗಳ ಆಜ್ಞೆಯಂತೆ ಮಾವಿನ ಗಿಡದ ಕೆಳಗೆ ಹೋಗಿ ಮಾವಿನ ಗಿಡವನ್ನು ಸ್ಪರ್ಶಿಸಿದನು. ಆಗ ಒಮ್ಮಿಂದೊಮ್ಮೆಲೆ ಧಗ್ಗನೆ ಉರಿ ಎದ್ದು ಆ ದೊಡ್ಡ ಮಾವಿನ ಮರವು ಸುಟ್ಟು ಭಸ್ಮವಾಯಿತು. ಆಗ ಪಾಪಿ ಪುರುಷನು ಋಷಿಗಳಿಗೆ ಅಂಜಿ ಆ ಬೂದಿಯಲ್ಲಿ ಅಡಗಿ ಕುಳಿತನು. ಇದನ್ನು ನೋಡಿ ಋಷಿಗಳು ಸೋಮಕಾಂತನಿಗೆ, ರಾಜ, ನಿನ್ನ ಪಾಪದಿಂದ ಆ ಮಾವಿನ ಮರವು ಸುಟ್ಟು ಭಸ್ಮವಾಯಿತು. ನೀನು ಶ್ರೀ ಗಣೇಶ ಪುರಾಣ ಕಥೆಯ ಶ್ರವಣ ಮಾಡಿದರೆ ಆ ಪುಣ್ಯದಿಂದ ಈ ಮಾವಿನ ವೃಕ್ಷವು ಪುನಃ ಜೀವಂತವಾಗುವುದು ಹಾಗೂ ನೀನು ಪಾಪದಿಂದ ಮುಕ್ತನಾಗುವೆ ಎಂದು ನುಡಿದರು. ಆಗ ರಾಜನು, ಹೇ ಋಷಿವರ್ಯರೇ, ಶ್ರೀ ಗಣೇಶ ಪುರಾಣ ಕಥೆಯನ್ನು ನಾನು ಯಾರಿಂದಲೂ ತಿಳಿದಿಲ್ಲ ಹಾಗೂ ಕೇಳಿಲ್ಲ. ಅದನ್ನು ಹೇಳುವ ಮಹಾತ್ಮರು ಎಲ್ಲಿ ದೊರೆಯುವರು ಎಂದು ಕೇಳಿದನು. ಋಷಿಗಳು, ಈ ಪುರಾಣವನ್ನು ಪೂರ್ವದಲ್ಲಿ ಬ್ರಹ್ಮದೇವನು ವ್ಯಾಸ ಮಹರ್ಷಿಗಳಿಗೆ ಹೇಳಿದನು. ಆ ವ್ಯಾಸ ಮಹರ್ಷಿಗಳ ಮುಖದಿಂದ ನಾನು ಕೇಳಿರುವೆ. ನೀನು ಕೇಳುವ ಅಪೇಕ್ಷೆ ಇದ್ದರೆ ನಾನು ನಿನಗೆ ಹೇಳುವೆನು. ನೀನು ಮೊದಲು ಆ ಸರೋವರದಲ್ಲಿ ಸ್ನಾನ ಮಾಡಿ ಶುದ್ಧ ಅಂತಃಕರಣದಿಂದ ನನ್ನ ಹತ್ತಿರ ಬಾ ಎಂದು ನುಡಿದರು. ಭೃಗು ಋಷಿಗಳ ಹೇಳಿಕೆಯಂತೆ ರಾಜನು ಸ್ನಾನ ಮಾಡಲು ಸರೋವರಕ್ಕೆ ಹೋದನು ಮತ್ತು ಅಲ್ಲಿ ಸ್ನಾನ ಮಾಡಿ ಆನಂದದಿಂದ, ನಾನು ಇವತ್ತಿನಿಂದ ಶ್ರೀ ಗಣೇಶ ಪುರಾಣ ಮಹಿಮೆಯನ್ನು ಶ್ರವಣ ಮಾಡುವೆನು ಎಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿದನು. ಕೇವಲ ಈ ರೀತಿ ಸಂಕಲ್ಪ ಮಾಡಿದ್ದರಿಂದಲೇ ಅವನ ರೋಗವು ಕಡಿಮೆಯಾಯಿತು. ಮೈಯಲ್ಲಿಯ ಕ್ರಿಮಿಗಳೆಲ್ಲ ನಾಶ ಹೊಂದಿದವು. ಇದನ್ನು ನೋಡಿ ರಾಜನಿಗೆ ಬಹಳ ಆನಂದವಾಯಿತು. ಅವನು ಆಶ್ರಮಕ್ಕೆ ಬಂದು ಋಷಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಹೇ ಋಷಿಗಳೇ, ಕೇವಲ ಸಂಕಲ್ಪ ಮಾಡಿದ ಕೂಡಲೇ ನನ್ನ ವ್ಯಥೆಗಳೆಲ್ಲವೂ ದೂರವಾದವು. ಅಂದ ಮೇಲೆ ಶ್ರೀ ಗಣೇಶ ಪುರಾಣವು ಬಹಳ ಆಶ್ಚರ್ಯಕರವಾಗಿದೆ ಎಂದು ನನ್ನ ಮನಸ್ಸಿಗೆ ಪ್ರಚೀತಿಯಾಗಹತ್ತಿದೆ. ಕಾರಣ ನನಗೆ ಬೇಗನೆ ಕಥೆ ಹೇಳಲು ಪ್ರಾರಂಭಿಸಿರಿ ಎಂದು ಪ್ರಾರ್ಥಿಸಲು ಭೃಗು ಋಷಿಯು, ಹೇ ಅರಸನೇ, ನಿಜವಾಗಿಯೂ ಶ್ರೀ ಗಣೇಶ ಪುರಾಣವು ಬಹಳ ಆಶ್ಚರ್ಯಕರವಾಗಿದೆ. ಇದರಲ್ಲಿ ಸಂಶಯವೇ ಇಲ್ಲ.
ಯಾರಲ್ಲಿ ಪುಣ್ಯದ ಪ್ರಭಾವ ಇರುವುದೋ ಅವರ ಕಿವಿಗೆ ಮಾತ್ರ ಶ್ರೀ ಗಣೇಶ ಪುರಾಣವು ಕೇಳಲು ದೊರೆಯುವುದು. ಯಾರು ಈ ಪುರಾಣವನ್ನು ಕೇಳುವರೋ ಅವರ 7 ಜನ್ಮದ ಮಹಾಪಾತಕಗಳೂ ಕೂಡ ನಾಶ ಹೊಂದುವುವು. ಪ್ರತ್ಯಕ್ಷ ಬ್ರಹ್ಮ ಸ್ವರೂಪವಾದ ಶ್ರೀ ಗಜಾನನನ ಮಹಾತ್ಮೆಯನ್ನು ವರ್ಣಿಸಲು ಯಾರಿಂದಲೂ ಶಕ್ಯವಿಲ್ಲ. ಸಹಸ್ರ ಮುಖವುಳ್ಳ ಆದಿಶೇಷನಿಗೂ ಕೂಡ ಅವನ ವರ್ಣನೆ ಮಾಡಲು ಶಕ್ಯವಿಲ್ಲ. ನಾನು ಯಾವ ರೀತಿಯಾಗಿ ವ್ಯಾಸ ಮಹರ್ಷಿ ಮುಖದಿಂದ ಕೇಳಿರುವೆನೋ ಅದೇ ಪ್ರಕಾರ ನಿನಗೆ ಹೇಳುವೆನು. ಹೇ ರಾಜನೇ, ಯಾರಿಗೆ ಗಣೇಶನ ಮೇಲೆ ದೃಢವಾದ ಭಕ್ತಿ ಇದೆಯೋ ಅವರೇ ಈ ಪುರಾಣವನ್ನು ಶ್ರವಣ ಮಾಡಬೇಕು ಎಂದು ಅಂದರು.